33ನೇ ವಾರ್ಡಿನಲ್ಲಿ ಸಿಸಿ ರಸ್ತೆ ಅಲ್ಲ, ಸಿಸಿ ರಸ್ತೆಯಲ್ಲೇ ಕೆರೆ. 33ನೇ ವಾರ್ಡಿನ ಜನರು ಎಷ್ಟು ಬಾರಿ ಗಮನಕ್ಕೆ ತಂದ್ರು ತಲೆ ಕೆಡಿಸಿಕೊಳ್ಳದೆ ಇದ್ದ ಮೆಂಬರ್. ಕಾಟಾಚಾರಕ್ಕೆ ಮಾಡಿದ ಕಾಂಟ್ರಾಕ್ಟರ್ ಮತ್ತು ಇಂಜಿನಿಯರ್ ಇಂದ ಸಿಸಿ ರಸ್ತೆಯಲ್ಲೇ ಕೆರೆ. ರಸ್ತೆನಾ ಇಲ್ಲ ಇದು ಕೆರೆನಾ ಗೊಂದಲದಲ್ಲಿ ಬಿದ್ದ ಜನರು. ರಸ್ತೆಯಲ್ಲಿ ಇದ್ದ ನೀರು ಯಾವ ಕಡೆ ಹೋಗಬೇಕೆನ್ನೋ ಆಲೋಚನದಲ್ಲೇ ಇದೆ. ಅಧಿಕಾರಿಗಳಿಗೆ ಏನು ಈ ರಸ್ತೆ ಬಗ್ಗೆ ಏನ್ ಗಮನಕ್ಕೆ ತೊಗೊಂಬರಕ್ ಹೋಗ್ತಿದ್ರ ಅಧಿಕಾರಿಗಳಿಗೆ?
ಸಾಕಷ್ಟು ಸಲ ನಾವು ಮೆಂಬರ್ ವಾರ್ಡಿಗೆ ಮೆಂಬರ್ ಅವ್ರಿಗೆ ಹೇಳಿದ್ದೀವಿ, ಅಧಿಕಾರಿಗಳಿಗೆ ತಂದು ತೋರಿಸ್ರಿ, ಅದನ್ನು ದುರಸ್ತಿ ಮಾಡಿರಿ ಅಂತಂದು. ಅದು ಇವತ್ತು ಮಟನೂ ಏನೋ ಅವರು ಕಾರ್ಯಕ್ರಮ ಕ್ರಮ ತಗೊಂಡಿಲ್ಲ. ಸಾಕಷ್ಟು ಇಲ್ಲಿ ಮೇಲೆ ಎಲ್ಲ ಜನರು ಹೋಗಿ ಅವ್ರ ಭೇಟಿಯಾಗಿ ಮೆಂಬರ್ಗೆ, ಅಧಿಕಾರಿಗಳಿಗೂ ಕೂಡ ಇದನ್ನು ತಿಳಿಸಿದ್ದೀವಿ. ಅವರು ಸ್ಟಿಲ್ ಇವತ್ತಿನೂ ಏನೂ ಅದಕ್ಕೆ ಕ್ರಮ ತಗೊಂಡಿಲ್ಲ. ಅದಕ್ಕೆ ನಾನು ಏನು ಹೇಳೋದಂದ್ರೆ, ಆದಷ್ಟು ಬೇಗ ಸ್ವಲ್ಪ ಇದನ್ನು ದುರಸ್ತಿ ಮಾಡಿದರೆ ಸೊಳ್ಳೆಗಳ ಕಾಟ, ಆಮೇಲೆ ಮತ್ತೊಂದು ಓಡಾಡೋಕ್ಕೆ ಅನುಕೂಲ ಆಗುತ್ತೆ. ಈಗ ಸಾಕಷ್ಟು ಅವತ್ತು ನೀರು ನಿಂತು ಬಿಡುತ್ತೆ, ಮಳೆ ಆದಾದರೆ ನಿಂತು ಬಿಡುತ್ತೆ ನೀರು.
ಇಲ್ಲಿ.
ಇದನ್ನ ಹೇಗ್ ಮಾಡಿದ್ರೆ ಏನ್ ಅನ್ಸುತ್ತೆ ಅನ್ನೋದು ಹೇಳಿ.
ಇನ್ನೊಂದು 2 ಫೂಟ್ 1.5 ಫೂಟ್ ಎತ್ತರಕ್ಕೆ ಬೆಳೆಸಿದ್ರೆ ಇದಾಕತ್ರಿ, ನೀರ್ ಹೋಗತ್ತೆ. ಎಡಕ್ಕ ಇದು ಹೋಗ್ಬೇಕ್ರಿ, ಗಟ್ರಕ್ಕ ಕುಂದ್ರಬೇಕು ಎರಡು ಸೈಡ್.
ಗಟ್ರ ಕುಂದ್ರಬೇಕಾ?
ಹ್ಞೂ ರೀ, ಗಟ್ರ ಕುಂದ್ರಬೇಕ್ರಿ ಎರಡು ಸೈಡ್.
ಮತ್ತೇನ್ ಸಮಸ್ಯೆ?
ಮತ್ತೇನಿಲ್ರಿ, ಉಳ್ಕೋದೇನಿಲ್ಲ. ಕಸದೊಂದಾಗ ಸ್ವಚ್ಛ ಇಲ್ಲ ಇಲ್ಲಿ ಇದ್ರಿ, ಇದು ಸ್ವಚ್ಛ
ಈ ಕಸದೇನು ಸ್ವಚ್ಛತೆ ಇಲ್ವಾ?
ಇಲ್ರಿ, ಇಲ್ಲಿ ಏನದಲ್ಲ ಸ್ವಚ್ಛ ಇಲ್ರಿ.
ಇವರು ನಗರಸಭೆದವ್ರು ಯಾರು ಬರಲ್ವಾ ಕ್ಲೀನ್ ಮಾಡಕ್ಕೆ?
ಬಂದಿರ್ತಾರ್ರಿ, ಬಂದಾರ ಏನೋ ಮನಿ ಏನೋ ಅದಾವಲ್ಲ, ಅವ್ನ ಕಸ ಹಾಕಿಸ್ಕೊಂತಾರ. ಉಳ್ಕತ್ ಏನು ಉಳ್ಕಂದ್ರ ಯಾರು ಬರೋದಿಲ್ಲ ಇಲ್ಲಿ.
ರಸ್ತೆ ಆಜು ಬಾಜು ಯಾವ್ದು ಕಸ ಎತ್ತಾ ಇಲ್ಲ ಅಂತ ನಿಮ್ಮ ಆರೋಪ.
ಹ್ಞೂ ರೀ.
ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಿ ಈಗ?
ಅವ್ರೇನು ಬಂದು ಸ್ವಚ್ಛ ಮಾಡ್ರಿ ಅನ್ನೋದು ಅಷ್ಟೇ ನಮಗೆ ಇದ್ರ.
ಸ್ವಚ್ಛ ಮಾಡಿ, ಕ್ಲೀನ್ ಮಾಡಿ.
ಕ್ಲೀನ್ ಮಾಡ್ರಿ.
ಸ್ವಚ್ಛ ಮಾಡ್ಲಾರ್ಲಿಲ್ಲ ಅಂದ್ರೆ, ಹಿಂಗೆ ಇದ್ರೆ, ಕಸ ಇದ್ರೆ ನಿಮ್ಗೇನೇನೋ ಇದಾಗತ್ತೆ?
ಏನು ಮತ್ತೆ ಜಡ್ಡು ಅನ್ಕೊಂಡ್ ಬಂದಾವಲ್ರಿ, ಡೆಂಗ್ಯೂ ಜ್ವರ ಅವು ಉಳ್ಕೋದು ಏನೋ ಜ್ವರ ಪರ ಅಂತವು. ನೀರ್ ನಿಂತು ಅಂದ್ರ ಸೊಳ್ಳೆ ಜಾಸ್ತಿ ಆಗ್ತಾವು.
ಇಂಥವು ಸಮಸ್ಯೆ ಭಾಳ ಆಕಾವ್ರಿ ಇಲ್ಲಿ.
ಡೊಂಗಿ ಜ್ವರ ಬರುತ್ತೆ.
ಹ್ಞೂ ರೀ, ಅವಕ್ಕೆ ಜ್ವರದ ರೀ, ಅವಕ್ಕೆ ಉಳ್ಕೋದು ಸಣ್ಣ ಪುಟ್ಟ ಕಾಯಿಲೆ ರೀ ಇಂಥವು.
ಮತ್ತಿನ್ಯಾವ ಇತರೆ ನಿಮ್ಗೆ ಇದು ಆಗ್ತಾ ಇರತೈತೆ ಸಮಸ್ಯೆಗಳು?
ಸಮಸ್ಯೆ ಉಳ್ಕೋದು ಏನಿಲ್ಲ, ಕಸದ್ ರೀ, ಇದು ರೋಡಿಂದ ಒಂದು ನೀರು ನಿಲ್ದಂಥದ್ದು ನೋಡ್ಕೊಂಡ್ರೆ.
ನೀರ್ ಸಮಸ್ಯೆ ಏನಾರು ಇದೆಯಾ?
ನೀರಿನ ಸಮಸ್ಯೆ ಬರ್ತಾವ್ರಿ, ಆದ್ರೆ ಬ್ಯಾಸಿಗೆ ಅನ್ಕರ 15 ದಿನಕ್ಕೊಮ್ಮೆ ಬರ್ತಾವ್ರಿ. ಈಗ ನಳ ನೀರು ಬರ್ತಾವಲ್ರಿ, ಈಗ 8 ದಿನಕ್ಕ 6 ದಿನಕ್ಕ ಹಿಂಗೆ ಬರ್ತಾವ್ರಿ ನಳ. ಬ್ಯಾಸಿಗೆ ಇನ್ನೊಂದು ತಿಂಗಳು 1.5 15 ದಿನಕ್ಕೊಮ್ಮೆ ನಳನ ಬಿಡೋದ್ರಿ.
ಕರೆಂಟಿನ.